Hello friends, welcome to Life with Navyasiri ಜೀವನ ಸಂಚಿಕೆಗಳು. ನಾವು ಇತ್ತೀಚೆಗೆ Chikmagalur ಟ್ರಿಪ್ ಹೋಗಿದ್ವಿ. ಸೊ Chikmagalur ಟ್ರಿಪ್ಪಲ್ಲಿ ಏನೇನು ನೋಡಿದ್ವಿ?
ಸೊ ನಾವಿವಾಗ ಚಿಕ್ಕಮಂಗ್ಳೂರಿಂದ ಬಂಡೆಕಲ್ಲು ಗುಡ್ಡಗೆ ಹೋಗ್ತಾ ಇದ್ದೀವಿ. ಸೊ Bandekallu Gudda ಹೋಗ ಅಂದ್ ಹೋಗ್ತಾ ಬೆಳಗ್ಗೆನೇ ಹೋಗಬೇಕಿದು, ಅರ್ಲಿ ಮಾರ್ನಿಂಗ್ ಹೋದರೆ ಚೆನ್ನಾಗಿರುತ್ತೆ. ಸೊ ನಾವು ಹೋದಾಗ ಸ್ವಲ್ಪ ಮಾ ಮಿಡ್ ಆಗಿತ್ತು. ಸೊ ಮ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾವು ಜೀಪ್ ಮಾಡಿದ್ವಿ ಸೈಟ್ ಸೀಯಿಂಗೆಲ್ಲ. ಬ್ಯಾಂಗ್ ಅಂದರೆ ಬ್ಯಾಂಗ್ಳೂರಿಂದ ಬಸ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಒಂದು ಜಿ ಒಂದು ಟ್ರಾವೆಲ್ ಅಸಿಸ್ಟೆಂಟ್, ಟ್ರಾವೆಲ್ ಟ್ರಕ್ಕರ್ಸ್ ಅಂತ, Chikmagalur ಟ್ರಾವೆಲ್ ಟ್ರಕ್ಕರ್ಸ್ ಅಂತ ಅವ್ರ ಹತ್ರ ಒಂದು ಜೀಪ್ ತೊಗೊಂಡಿದ್ವಿ. ತ್ರೀ ಡೇಸಿಗೂ ಹೈರ್ ಮಾಡ್ಕೊಂಡಿದ್ವಿ. ಆ ಜೀಪಲ್ಲೇ ಹೋಗ್ತಾ ಇದ್ದೀವಿ. ಸೊ ಜೀಪು ಬೆಸ್ಟ್ ಅನಿಸುತ್ತೆ. ಕೆಲವೊಂದೊಂದು ಪ್ಲೇಸಸ್ ಎಲ್ಲ ಬೇರೆ ವೆಹಿಕಲ್ಸ್ಗಳು ಕಷ್ಟ ಆಗುತ್ತೆ, ಅಲ್ಲಿ ರೋಡೆಲ್ಲ ಆ ಥರ ಸ್ಟೀಪಿ ಆಗಿರುತ್ತೆ. ಇಲ್ಲಿ ನಾವು ಬಂಡೆಕಲ್ಲು ಗುಡ್ಡಕ್ಕೆ ಬಂದು ಬಂದ್ವಿ. ಸೊ ಇಲ್ಲಿಂದ ನಾವು ಮತ್ತೆ ಒಂದು ಮೂರು ಕಿಲೋಮೀಟ್ರು ನಡಿಬೇಕಾಗತ್ತೆ. ಹೋಗೋಕೆ ಮೂರು, ಬರೋಕ್ಕೆ ಮೂರು. ತುಂಬಾ ಟ್ರಕ್ ಇದೆ ಇಲ್ಲಿ, ಹಪ್ಪು ಹತ್ಕೊಂಡು ಹತ್ಕೊಂಡು ಹೋಗಬೇಕು. ಇದು ಜಾಗನೂ ಒಂದು ಜೀಪ್ ಹೋಗೋದಕ್ಕೆ ಚೆನ್ನಾಗಿದೆ, ಬಟ್ ಇಲ್ಲಿ ಜೀಪ್ ಬಿಡಲ್ಲ, ನಮ್ಮದು ಪ್ರೈವೇಟ್ ಜೀಪ್ಸ್ ಎಲ್ಲ ಬಿಡಲ್ಲ, ಈವನ್ ಗೌರ್ಮೆಂಟ್ ಜೀಪ್ಸ್ ಇರಲ್ಲ. ಬಟ್ ಎಲ್ಲರೂ ಟ್ರಕ್ ಮಾಡೇ ಹೋಗಬೇಕಾಗತ್ತೆ ಈ ಪ್ಲೇಸಿಗೆ. ಬಟ್ ಇದು ಒಂಥರ ಒಳ್ಳೆ ಅಡ್ವೆಂಚರ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ ನಿಮಗೆ. ಸೊ ಅಡ್ವೆಂಚರ್ಗೆ ಇಷ್ಟಪಡೋರಿಗೆ ಇದೊಂದು ಒಳ್ಳೆ ಪ್ಲೇಸ್ ಅಂತ, ನೇಚರ್ ಲವರ್ಸಿಗೆ ಇದೊಂದು ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ಬೋದು. ಇದು ಬ Chikmagalur ಜಿಲ್ಲೆ ಮಲಂದೂರ್ ಹತ್ರ ಬರುತ್ತೆ. ಸೊ ಎಕ್ಸಾಕ್ಟಾಗಿ ಹೇಳ್ಬೇಕಂದ್ರೆ ಮರ ಇದೊಂದು ಅರಣ್ಯ ಪ್ರದೇಶ, ಮುತ್ತೋಡಿ ಮುತ್ತೋಡಿ ಫಾರೆಸ್ಟ್ ಏರಿಯಾ ಇದು. ಇದು ಇಲ್ಲಿ ನಿಂತ್ಕೊಂಡ್ರೆ ನಮಗೆ ಮೇಲೋಗಿ ನಿಂತ್ಕೊಂಡ್ರೆ ಸೀತಲಯ್ಯನಗಿರಿ, ಮುಳ್ಳಯ್ಯನಗಿರಿ ಮತ್ತು ಅದೆಲ್ಲ ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ವ್ಯಾಲೀಸು, ಜಾಗೂರ್ ವ್ಯಾಲೀಸು, ವೆಸ್ಟರ್ನ್ ಘಾಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ನೋಡ್ಬೋದು. ಇಟ್ಲ ಮತ್ತು ಫಾರೆಸ್ಟ್ ಏರಿಯಾ, ಕಾಫಿ ಪ್ಲಾಂಟೇಶನ್ಸ್ ಮಧ್ಯೆ ನಾವು ನಡ್ಕೊಂಡು ಹೋಗ್ಬೇಕಾಗತ್ತೆ. ರೀಚ್ ಆಗಬೇಕಂದ್ರೆ ಫಸ್ಟು ಚಿಕ್ಕಮಂಗ್ಳೂರಿಗೆ ಬರಬೇಕು. ಸೊ ತ ಚಿಕ್ಕಮಂಗ್ಳೂರಿಂದ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ದೂರದಲ್ಲಿದೆ. ಸೊ ಫಸ್ಟು ಟ್ರ ಚಿಕ್ಕಮಂಗ್ಳೂರಿಂದ ಮಾ ಮಲಂದೂರ್ ವಿಲೇಜ್ ಇದೆ ಅಲ್ಲಿ, ಒಂದು ಹಳ್ಳಿ ಮಲಂದೂರ್ ಅಂತ, ಆ ಹಳ್ಳಿಗೆ ಬರಬೇಕು ಫಸ್ಟು. ಆ ಹಳ್ಳಿಯಿಂದ ನಾವು ಜೀಪಲ್ಲಿ ಟ್ರೆಕ್ ಮಾಡಬೇಕಾಗತ್ತೆ. ಸೊ ಕಾಫಿ ಪ್ಲಾಂಟೇಶನ್ ಮಧ್ಯೆ, ಎಸ್ಟೇಟ್ಗಳ ಮಧ್ಯೆ ನಾವು ಹಿಲ್ಸಿಗೆ ನಡ್ಕೊತ ಹೋಗಬೇಕಾಗತ್ತೆ. ಸೊ ಇದು ಕೂಡ ಮಾನ್ಸೂನಲ್ಲೆಲ್ಲ ಬಂದರೆ ಅಥವಾ ಮಳೆಗಾಲದಲ್ಲಿ ತುಂಬ ಕೆಸರಿರುತ್ತೆ, ಕಾಲಿಗೆಲ್ಲ ಅಂಟ್ಕೋತಾ ಇರುತ್ತೆ ಮಣ್ಣೆಲ್ಲ. ಮತ್ತು ಕಲ್ಲು ಗುಡ್ಡ ಮಧ್ಯೆ ಮಳೆಗಾಲದಲ್ಲಿ ನಡೆಯೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಮತ್ತು ರೋಡು ಕೂಡ ಸ್ಲಿಪ್ಪರಿ ಆಗಿರುತ್ತೆ, ಮತ್ತು ಬಂಡೆನೂ ಹತ್ತೋದು ಕಷ್ಟ. ಅಲ್ಲಿ ನೋಡೋದಕ್ಕೇ ತುಂಬಾ ಭಯ ಆಗುತ್ತೆ. ತುಂಬ ಆಮೇಲೆ ಶಾರ್ಟ್ ಹೈಕ್ ಇರುತ್ತೆ, ತುಂಬ ಹೈಕ್ ಇಲ್ಲ, ಹೋಗ್ಬೋ ಹೋಗ್ಬೋದು. ರಾಕ್ನ ಕ್ಲೈಂಬ್ ಮಾಡೋದೇ ಸ್ವಲ್ಪ ನಮಗೆ ಕಷ್ಟ ಅಂತ ಅನಿಸುತ್ತೆ.
ಇದು ಏನಕ್ಕೆ ತುಂಬ ಫೇಮಸ್ ಅಪ್ಪ ಅಂತ ಅಂದರೆ, ಇಲ್ಲಿ ಸು ಟ್ರೆಕ್ಕಿಂಗ್ ಒಂದು ಫೇಮಸ್ಸು, ಮತ್ತು ಆಫ್ ರೋಡ್ ಮಾರ್ಗಗಳಿರ್ತವೆ, ಚಿಕ್ಕ ಚಿಕ್ಕ ಟ್ರಯಲ್ಸು, ಮತ್ತು stunning experience, three sixty degree view ಸಿಗುತ್ತೆ ನಮಗೆ ಮುಳ್ಳಯ್ಯನಗಿರಿ, ಸೀತಲಯ್ಯನಗಿರಿ ಮತ್ತು ಜಗ್ಗರ್ ವ್ಯಾಲೀಸ್ನೆಲ್ಲ. ಮತ್ತು ಸ್ಲೈಸ್ ರಾಕ್ ಸಮ್ಮಿಟ್ ಇದೆ, ಅಂದರೆ ತೆರೆದ ಬಂಡೆ ಶಿಖರನ ಏರೋದು ಒಂದು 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 ಅದ್ಭುತ ಅಂತಲೇ ಹೇಳ್ಬೋದು. ಅದು ಒಂದು ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ, ಅಡ್ವೆಂಚರ್ ಫೀಲ್ ಸಿಗುತ್ತೆ. ಮತ್ತು ಇಲ್ಲಿ ಜನಸಂಖ್ಯೆ ಜನಸಂದಣಿನೂ ಸ್ವಲ್ಪ ಕಡಿಮೆನೇ ಇರುತ್ತೆ, ಪೀಸ್ಫುಲ್ಲಾಗಿ ಲೆಸ್ ಕ್ರೌಡೆಡ್ ಇರುತ್ತೆ. ಮತ್ತು ನೇಚರ್ ಎಕ್ಸ್ಪೀರಿಯನ್ಸು ಕೂಡ ಚೆನ್ನಾಗಿ ಅನಿಸುತ್ತೆ ನಮಗೆ. ಇದು ಪಾಪ್ಯುಲರ್ ಇರೋದು ಆಫ್ ರೋಡ್ ಟ್ರಕ್ಕರ್ಸಿಗೆ ಮತ್ತು ನೇಚರ್ ಲವರ್ಸಿಗೆ, ಮತ್ತು ಆ ಟ್ರಕ್ಕರ್ಸಿಗೆ ಮಾತ್ರ. ಮತ್ತು ಇಲ್ಲಿ ವಿಸಿಟ್ ಮಾಡೋದಕ್ಕೆ ಬೆಸ್ಟ್ ಟೈಮ್ ಅಂದರೆ ಬೆಸ್ ಬೆಸ್ಟ್ ಸೀಸನ್ ಅಂತಂದರೆ September to February month. So monsoon ಟೈಮಲ್ಲಿ ಜುಲೈಯಿಂದ ಸೆಪ್ಟೆಂಬರ್ಗೆ ವೆರಿ ಸೀನಿಕ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಬಟ್ ಸ್ಲಿಪ್ಪರಿ ಆಗಿರುತ್ತೆ ಜಾಗಗಳೆಲ್ಲ. ಸಮ್ಮರಲ್ಲಿ ಬಂದರೆ ನಿಮಗೆ ಪ್ಲೆಸೆಂಟ್ ಮಾರ್ನಿಂಗು ಮತ್ತು ಈವ್ನಿಂಗು ತುಂಬ ಪ್ಲೆಸೆಂಟಾಗಿರುತ್ತೆ. ಬಟ್ ಅವಾಯ್ಡ್ ನೋನ್ ಆಫ್ಟರ್ ಅಂದರೆ ಆಫ್ಟರ್ನೂನ್ ಎಲ್ಲ ಬಂದುಬಿಟ್ರೆ ನಿಮಗೆ ಮಧ್ಯಾಹ್ನದೊತ್ತು ಹೀಟ್ ಇರುತ್ತೆ, ಬ ತುಂಬ ಬಿಸಿಲು, ಬರ ಬರೋದಕ್ಕೆ ಹೋಗೋದೇ ಬೇಡ ಅಂತ ಅನಿಸುತ್ತೆ. ಬೆಸ್ಟ್ ಟೈಮ್ ಅಂದರೆ ಅರ್ಲಿ ಮಾರ್ನಿಂಗು ಈವ್ನಿಂಗ್ ಅಂತಲೇ ಹೇಳ್ಬೋದು. ಸೊ ನಾವು ಇವಾಗ ಟ್ರಕ್ ಮಾಡ್ಕೊತ ಹೋಗ್ತಾ ಇದ್ದೀವಿ. ಎಷ್ಟು ಓಡಿ ನಡೆದು ನಡೆದು ಸಾಕಾಗೋಯ್ತು, ಇನ್ನೂ ಸಿಗ್ತಾನೆ ಇಲ್ವಲ್ಲಪ್ಪ ಬಂಡೆ ಅಂತ. ಸಖತ್ ಸುಸ್ತಾಗತ್ತೆ. ಒಂದು ವಾಟ್ರ್ ಬಾಟಲ್ಲು ಏನಾದರೂ ತಿನ್ನೋದಕ್ಕೆ ಸ್ವಲ್ಪ ಸ್ನ್ಯಾಕ್ಸ್ ಇಟ್ಕೊಂಡು ಬಂದರೆ ಅಲ್ಲಿ ಇಲ್ಲಿ ಕುತ್ಕೊಂಡು ಕುತ್ಕೊಂಡು ಹೋಗ್ಬೋದು. ಬಟ್ ಇನ್ನೊಂದು ಏನಪ್ಪ ಅಂದರೆ ಅಲ್ಲಿ ತಿಂದಿದ್ದು ಕವರ್ಸ್ಗಳು ಅದೆಲ್ಲ ಇದೆಲ್ಲ ಫಾರೆಸ್ಟ್ ಏರಿಯಾ, ಅಂದರೆ ಇದೊಂದು ಜಾಗಗಳನ್ನ ನಾವು ಹಾಳು ಮಾಡಬಾರ್ದು ಅಂತ ನಮಗೂ ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್, ಸಿವಿಕ್ ಸೆನ್ಸ್ ಎಲ್ಲ ಇರಲೇಬೇಕಾಗತ್ತೆ. ಸೊ ಹೊರ್ಗಡೆ ಹೋಗಿದ್ದ ಕಡೆ ಇಂದು ನೇಚರು ಮತ್ತು ನಾ ಹಾಳು ಮಾಡಬಾರ್ದು ಅಂತ ಇದು ಚೆನ್ನಾಗಿ ಅನಿಸ್ತು. ನಾವು ರೀಚ್ ಆದ್ವಿ. ಹೋಗ್ಬೇಕಾದ್ರಂತೂ ಸಿಕ್ಕಾಪಟ್ಟೆ ಸಣ್ಣ ಸಣ್ಣ ರೋಡ್ಗಳಲ್ಲಿ ಒಳ್ಳೆ ಕಾಡು ಮೇಲಲ್ಲಿ ಅಲಿತಾ ಅಲಿತಾ ಹತ್ತಿ ಹತ್ತಿ ಇಳಿದು ಹತ್ತಿ ಇಳಿದು ಕೊನೆಗೆ ರೀಚ್ ಆದ್ವಿ. ಬಂಡೆ ಸಿಕ್ತು, ಬಟ್ ಬಂಡೆ ನೋಡಿದ ತಕ್ಷಣವೇ ಭಯ ಆಗೋಯ್ತು. ಸೊ ನಾನಂತೂ ಹತ್ತಕ್ಕೆ ಹೋಗಲಿಲ್ಲ, ಸೊ ಮೇಲಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಅದು ನೋಡಿದ್ರೇ ನನಗೆ ಭಯ ಆಯಿತು. ಅಲ್ಲಿ ಹೋಗಿ ನಿಂತ್ಕೊಂಬಿಟ್ರೆ ತಲೆ ಸುತ್ತಬಿಟ್ಟು ಎಲ್ಲಿ ಕೆಳಗಡೆ ಬಿದ್ದುಬಿಡ್ತೀನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಇದೇ ನೋಡಿ ಬಂಡೆ ನಾನು ತೋರಿಸ್ತಾ ಇರೋದು. ಸೊ ಈ ಬಂಡೆ ಮೇಲೆ ಹೋಗಿ ನಿಂತ್ಕೋಬೇಕು, ಬಟ್ ಎಲ್ಲೂ ಗ್ರಿಪ್ಪು ಇಲ್ಲ, ಹಿಡ್ಕೊಳ್ಳೋದಕ್ಕೂ ಏನೂ ಇಲ್ಲ. ನಾವು ಚಿ ಕುತ್ಕೊಂಡು ಕುತ್ಕೊಂಡು ಕಾಲಲ್ಲಿ ಹತ್ತಿ ಹತ್ತಿ ಹೋಗಬೇಕು. ಸೊ ಹೋಗೋರು ಹೋಗಿದ್ದಾರೆ ಅಲ್ಲಿ, ಬಟ್ ನನಗೆ ನಾ ಭಯ ಆಯಿತು. ಸೊ ಬೇರೆಯವ್ರಿಗೂ ಹೋಗೋರ್ಗೂ ಬೇಡ ಬೇಡ ಹೋಗಬೇಡಿ ಅಂತ ಮಗಂಗೂ ಎಲ್ಲ ಅಲ್ಲೇ ಕೂರಿಸ್ಕೊಂಡು ಕುತ್ಕೊಂಡ್ಬಿಟ್ವಿ. ಸೊ ಅಷ್ಟು ದೂರ ನಡ್ಕೊಂಡು ಬಂದು ಟ್ರಕ್ ಮಾಡಿ ಬಂದ್ರೂ ಬಂಡೆ ಮಾತ್ರ ಹತ್ತಕ್ಕಾಗಲಿಲ್ಲ ನನಗೆ. ಸೊ ಅದು ನೋಡಿದ್ರೇ ಭಯ ಆಯಿತು. ಮತ್ತು ಎಲ್ಲಿ ಬಿದ್ದುಬಿಟ್ರೆ ಕೆಳಗಡೆ ಪಾತಾಳಕ್ಕೆ ಹೋಗಿ ಮತ್ತೆ ಬೀಳೋದು ಅಂತ ಅಂದ್ಕೊಂಡು ಹೋಗೋಕ್ಕೆ ಹೋಗಲಿಲ್ಲ. ಅಲ್ಲಿ ನೋಡೇನೆ ಭಯ ಆಗೋಯ್ತು.
ಹಾಂ, ಅಷ್ಟೇ.
ಬರ್ರಿ ಅಲ್ಲಿ ಕೂತ್ಕೊಳ್ಳೋಣ ಸಾಕು, ಅಲ್ಲಿ ಕೂತ್ಕೊಬರ್ರಿ.
ಬೇಡಮ್ಮ, ಬೇಡ.
ಇವತ್ತಿನ ಜಿಮ್ ಮುಗೀತು.
ನೋಡಲ್ಲ ನೋಡು, ಅವನು ಎಷ್ಟು ಕಷ್ಟಪಡ್ತಾನೆ ನೋಡು.
ಎಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ಬರ್ತವೆ
ಹ್ಞೂ
ಏನು
ಕೆಳಗಡೆ.
ಮುಂದಕ್ಕೆ
ಗ್ರಿಪ್ ಕೊಟ್ಟಿರ್ತಾರಲ್ಲ, ಕಿತ್ತೋಯ್ತವೆ.
ಅದಷ್ಟೇ, ಅದು ಹಂಗೆ.
ಹ್ಞೂ
ಅಮ್ಮ, ಹೋಗೋಣ ಅಮ್ಮ. ಸುಮ್ಮನೆ ಅವ್ರು ಅಲ್ಲಿ ತಪ್ಪಿಸ್ಕೊಂಡ್ರೆ ತಿರ್ಗಿ ಅವರು ನೋಡ್ಬೇಕು ಸರ್ಕಸ್ಸು. ನೋಡು, ಇಲ್ಲಿ ಇಳಿಬೇಕು ಅಂದ್ರೆ ಎಲ್ಲಿೈತೆ ನೋಡು. ಹತ್ಬೇಕಾದ್ರೆ ಹತ್ಬಿಟ್ಟು ಪಾಪ.
ಅವ್ರು ಹೆಂಗೆ ಹತ್ತಿದಾರೆ ಮತ್ತೆ ಹುಡುಗಿರು?
ಅಮ್ಮ, ನೀನು ಕ್ರಾಲ್ ಮಾಡ್ಬೋದು ಈಗ, ನಾನು ಮಾಡಿ ತೋರ್ಸ್.
ಒಂದು ಮಿಸ್ ಆಗ್ಬಿಟ್ರೆ ಬೇಜಾರಾಗುತ್ತೆ. ಇವಾಗ ಶಿರ್ಡಿಗೆ ಹೋಗೋದು ಯಾವುದೋ ಒಂದು ಮ್ಯೂಸಿಯಂ ಮಿಸ್ ಆಯ್ತಲ್ಲ, ಅವತ್ತೆಲ್ಲ ಬೇಜಾರಾಯ್ತು.
ಹ್ಞೂ ಹ್ಞೂ ಹಾಂ
ಇವಾಗ ಏನೋ ಅನಿಸ್ತಾ ಇಲ್ಲ, ಹಳೇದಾಯ್ತು. ಆ ಟೈಮಲ್ಲಿ ಸಖತ್ ಬೇಜಾರಾಗ್ಬಿಡುತ್ತೆ.
ಹ್ಞೂ
ಮೆತ್ತಗೆ.
ಹ್ಞೂ
ಸಪೋರ್ಟ್ ಬೇಕು ನೋಡಿ, ಹಿಂಗೆ ಹಿಡ್ಕೊಳ್ರಿ ಅಷ್ಟೇ.
ನೀ ಶೂ ಕ್ಲೀನಾಗಿ ಹಾಕೊಮ್ಮ.
ನಂಗಿಲ್ಲ, ನಂಗೆ ಅದು ಹೊಸತೈತೆ, ಅದಕ್ಕೆ ನಾನು ಹಂಗೆ ಹಾಕ್ಕೊಂಡಿರೋದು.
ಕಿತ್ಕೊಂಡ್
ಕಿತ್ಕೊಂಡಿಲ್ಲ, ನಾನೇ ಲೂಸ್ ಮಾಡಿಕೊಂಡೆ. ಅದಿನ್ನೂ ಕಾಲು ಮುಂದಕ್ಕೆ ಹೋಗಿ ಆ ಬೆರಳು ಮೊದಲೇ ಹೆಬ್ಬೆರಳು ಟೈಟ್ ಆಗೈತೆ, ನೋವ್ತೈತೆ. ಹಂಗೆ ಹಾಕ್ಕೊಂಡ್ರೆ ಇನ್ನೂ ಟೈಟ್ ಆಗುತ್ತೆ.
ಯಾವ್ದು ಕೊಡೋಕ್ಕಾಗ ಯಾವುದು ಚೆನ್ನಾಗಿಲ್ಲ, ಈಗ ಗೊತ್ತಾಗಲ್ಲ, ಆಮೇಲೆ ಇದು ಶುರು ಆಗುತ್ತೆ.
ಸೊ ಟ್ರಕ್ ಮಾಡಿ ಮುಗಿಸ್ಕೊಂಡು ಬಂದ್ವಿ ಕೊನೆಗೆ ವಾಪಸ್ಸು. ಗುಡ್ಡ ಬೆಟ್ ಬಂಡೆ ಮಾತ್ರ ಹತ್ತಕ್ಕಾಗಲಿಲ್ಲ. ಸೊ ರೋಡಲ್ಲಿ ಇಳಿಬೇಕಾದ್ರೆ ಸ್ವಲ್ಪ ಆರಾಮಾಗಿರುತ್ತೆ, ಯಾಕೆಂದರೆ ಡೌನ್ ಅಲ್ವಾ, ಹತ್ತಬೇಕಾದ್ರೇ ಸ್ವಲ್ಪ ಕಷ್ಟ. ಸೊ ನಾವೆಲ್ಲ ಇಳಿದು ಬಂದ್ಬಿಟ್ಟು ಅಲ್ಲಿ ಒಂದು ಮನೆ ಇತ್ತು ಇಳಿ ಕೆಳಗಡೆ, ಅಲ್ಲಿ ನೀರು ಕುಡಿದ್ಬಿಟ್ಟು ಇಸ್ಕೊಂಡು, ಹತ್ತಕ್ಕಾಗ್ದು ಟ್ರಕ್ ಮಾಡೋಕ್ಕಾಗ್ದಿದ್ದವ್ರು ಕೆಳ ಅಲ್ಲೇ ಕೂತ್ಕೊಂಡಿದ್ರು. ಸೊ ಅವ್ರ ಜೊತೆ ಮಾತಾಡಿಕೊಂಡು ಆಮೇಲೆ ಅಲ್ಲಿ ಗಿಡಗಳನ್ನೆಲ್ಲ ಹಾಕಿದರು. ಸೊ ಹೂವಿಂದೆಲ್ಲ ಗಿಡಗಳನ್ನೆಲ್ಲ ನೋಡಿಕೊಂಡು ನಾವು ನೆಕ್ಸ್ಟು ರಿಟರ್ನ್. ಸೊ ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಈ ಚಿಕ್ಕಮಗಳೂರು ಸೀರೀಸ್ದ ಎಲ್ಲ ಕಂಪ್ಲೀಟ್ ವೀಡಿಯೋಸ್ಗಳನ್ನ ನೋಡಿ, ನಿಮಗೆ ಚಿಕ್ಕಮಗಳೂರು ಬಗ್ಗೆ ಎಲ್ಲೆಲ್ಲಿ ಹೋಗ್ಬೇಕಂತ ಅಂದರೆ ನೀವು ನೋಡ್ಕೊಂಡು ಹೋಗ್ಬಿಡ್ಬೋದು. So bye, see you.